ಹಾಯ್ ಡಿಯರ್ ಫ್ರೆಂಡ್ಸ್, ನಾನು ನವಿತಾ. ನನ್ನ ಇವತ್ತಿನ ವಿಡಿಯೋದಲ್ಲಿ ಹೀರೆಕಾಯಿ ಕೂಟು ಹೇಗೆ ಮಾಡೋದನ್ನು ನೋಡೋಣ. ಇದನ್ನು ಬ್ರಾಹ್ಮಣರ ಮನೆಯಲ್ಲಿ ಮೋಸ್ಟ್ ಕಾಮನ್ನಾಗಿ ಮಾಡ್ತಿರ್ತಾರೆ. ಇದು ಹಿತ್ತಲಲ್ಲಿ ಬೆಳೆದಿರುವಂಥ ಹೀರೆಕಾಯಿ. ಇದನ್ನು ಪುಡಿಯಾಗಿ ಹಚ್ಕೊಳ್ಳೋಣ. ಕಪ್ಪು ಆಗುವಷ್ಟು ಹೆಸರುಬೇಳೆ ಮತ್ತು ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ ಅರ್ಧ ಗಂಟೆ. ಎರಡು ಗ್ಲಾಸ್ ನೀರನ್ನು ಕುದಿಸ್ಕೊಳ್ಳೋಣ. ಮತ್ತು ನೆನೆಸಿರೋ ಅಂಥ ಬೇಳೆ ಹಾಕಿ ಉಪ್ಪು ಸ್ವಲ್ಪ, ಕಾಲು ಸ್ಪೂನ್ ಅರಿಶಿಣ, ಕಾಲು ಸ್ಪೂನು ಜೀರಿಗೆ. ಒಂದು ಸೆವೆಂಟಿ ಪರ್ಸೆಂಟ್ ಬೇಳೆ ಬೆಂದಮೇಲೆ ಪುಡಿಯಾಗಿ ಹಚ್ಚಿರುವಂಥ ಹೀರೆಕಾಯಿ ಅದರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವಂಥ ಮಸಾಲ ರೆಡಿ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಸ್ವಲ್ಪ ತೆಂಗಿನಕಾಯಿ, ಹಾಗೆ ಕಾಲು ಸ್ಪೂನಷ್ಟು ಜೀರಿಗೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಬಿರುವಂಥ ಮಸಾಲ ಆ್ಯಡ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಚೆನ್ನಾಗಿ ಕುದೀಲಿ, ಆಗಲೇ ಹಸಿ ವಾಸನೆ ಹೋಗೋದು ಕಾಯಿದು. ಆನಂತರ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ, ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದೆರಡು ಒಣಗಿದ ಮೆಣಸಿನ್ಕಾಯಿ, ಹಾಗೆ ಕರಿಬೇವು. ಒಗ್ಗರಣೆ ರೆಡಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮುಖಾಂತರ ತಿಳಿಸಿ. Thank you.